Hi friends, welcome to the my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಏನು ಶೇರ್ ಮಾಡ್ತಾ ಇದ್ದೀನಪ್ಪ ಅಂದರೆ, ನಮ್ಮನೇಲಿ ಇದು ನನಗೆ ಆಲ್ಮೋಸ್ಟ್ ಫೇವ್ರೆಟ್ ಜಾಗ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಬುದ್ಧನ ಕೂರಿಸಿದ್ದೀನಿ, ಬುದ್ಧನ ಪಕ್ಕ ಆ ಕಡೆ ಮತ್ತು ಈ ಕಡೆ ಎರಡು ಇಂಡೋರ್ ಪ್ಲ್ಯಾಂಟನ್ನು ಬೆಳೆಸ್ತೀನಿ. ಲಾಸ್ಟ್ ಟೈಮ್ ನಾನು ಎರಡು ಇಂಡೋರ್ ಪ್ಲ್ಯಾಂಟನ್ನು ತೊಗೊಂಡು ಬಂದು ಬೆಳೆಸಿದೆ. ತುಂಬಾ ಪ್ಲ್ಯಾಂಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಅದು ಯಾಕೆ ಹಾಳಾಗೋಯಿತು ಅಂತ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಈ ಸರಿ ಮತ್ತೆ ಹೊಸದಾಗಿ ಎರಡು ಗಿಡಗಳನ್ನು ತೊಗೊಂಡು ಬಂದು ಹಾಕ್ತಾಯಿದ್ದೀನಿ. ನಮ್ಮನೇಲಿ ಮೇನ್ ಡೋರ್ ಎಂಟ್ರೆನ್ಸ್ ಆದ ತಕ್ಷಣ ಪಕ್ಕದಲ್ಲೇ ಈ ಬುದ್ಧನ ಸ್ಟ್ಯಾಚುನ ಕೂರಿಸಿದ್ದೀನಿ. ಸೊ ಗಿಡ ಇದ್ರಿಂದ ಬುದ್ಧ ತುಂಬ ಚೆನ್ನಾಗಿ ಕಾಣಿಸೋದು, ಬಟ್ ಗಿಡ ಹಾಳಾಗಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಾನೆ ಇರಲಿಲ್ಲ. ನನಗೆ ತುಂಬಾ ಬೇಜಾರಾಗೋದು, ಖಾಲಿ ಇದೆಯಲ್ಲ ಅಂತಂದ್ಬಿಟ್ಟು. ಸೊ ಹಾಗಾಗಿ ನರ್ಸರಿಗೆ ಹೋಗ್ಬಿಟ್ಟು ಎರಡು ಗಿಡಗಳನ್ನ ಹೊಸದಾಗಿ ತೊಗೊಂಡು ಬಂದೆ. ಸೊ ಈ ಎರಡು ಗಿಡಗಳಿಗೆ ತ್ರೀ ಹಂಡ್ರೆಡ್ ರುಪೀಸ್ ಆಯಿತು. ಆ್ಯಕ್ಚುಲಿ ಇದು ಒಂದು ಗಿಡ ಇದೆ. ಈ ಒಂದು ಗಿಡನ ಒಂದೇ ಪಾಟಲ್ಲೇ ಎರಡು ಗಿಡಗಳಿದೆ. ಈ ಎರಡು ಲಾಸ್ಟ್ ಟೈಮು ಕೂಡ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದೆ. ಕೊಕೊಪಿಟ್ ಇರ್ಬೋದು, ನೀಮ್ ಗೊಬ್ಬರ, ಆರ್ಗ್ಯಾನಿಕ್ ಎಲ್ಲ ಆರ್ಗ್ಯಾನಿಕ್ ಗೊಬ್ಬರ ಎಲ್ಲದನ್ನು ಕೂಡ ಹಾಕ್ಬಿಟ್ಟು ಮೇಂಟೈನ್ ಮಾಡ್ತಾ ಇದ್ದೆ. ಬಟ್ ಹಾಳಾಗಿರೋದು ತುಂಬಾ ಬೇಜಾರಾಯಿತು. ಸೊ ನಮ್ಮನೇಲಿ ನನ್ನ ಮಗ ಯಾವಾಗಲೂ ಇಲ್ಲೇ ಕೂರ್ತಾ ಇರ್ತಾನೆ. ಅವನು ತಿಂಡಿ ತಿನ್ನೋದು, ಊಟ ಮಾಡೋದು ಎಲ್ಲದನ್ನು ಆಲ್ಮೋಸ್ಟ್ ಅವನು ಇಲ್ಲೇ ಮಾಡ್ತಾ ಇರ್ತಾನೆ. ಯಾವಾಗಲೂ ಬಂದಾಗ ಗಿಡ ಮುಟ್ಟೋದು ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಆದಷ್ಟು ನಾವು ಇಂಡೋರ್ ಪ್ಲ್ಯಾಂಟ್ಸ್ಗೆ ಎರಡು ದಿನಕ್ಕೊಮ್ಮೆ ಅಥವಾ ಮೂರು ದಿನಕ್ಕೊಮ್ಮೆ ನೀರು ಹಾಕಿದರೆ ಸಾಕಾಗುತ್ತೆ. ಸೊ ದಿನದಲ್ಲಿ ಒಂದು ಫೈವ್ ಮಿನಿಟ್ಸ್ ಅಥವಾ ಟೆನ್ ಮಿನಿಟ್ಸ್ ಬಿಸಿಲಿಗೆ ಕೂಡ ಇಟ್ಟರೆ ಇಂಡೋರ್ ಪ್ಲ್ಯಾಂಟು ತುಂಬ ಚೆನ್ನಾಗಿ ಬರುತ್ತೆ. ಮನೆ ಒಳಗಡೆ ಇರ್ಬೋದು ಅಥವಾ ಮನೆ ಹೊರಗಡೆ ಇರ್ಬೋದು, ಗಿಡಗಳನ್ನು ಬೆಳೆಸಿದ್ರೆ ಮನಸ್ಸಿಗೂ ಏನೋ ಒಂಥರ ತುಂಬಾ ಪಾಸಿಟಿವ್ ಫೀಲಿಂಗ್ ಅಂತ ಅನಿಸುತ್ತೆ. ಮನಸ್ಸಿಗೂ ಕೂಡ ತುಂಬ ನೆಮ್ಮದಿ ಆಗುತ್ತೆ. ನನಗೂ ಕೂಡ ಗಿಡಗಳನ್ನು ಬೆಳೆಸೋದು ತುಂಬಾ ಇಷ್ಟ. ಹಾಗೆ ನಾನು ಕೆಲವೊಂದೆಲ್ಲ ಚಿಕ್ಕ ಪುಟ್ಟ ಮನೆಗೆ ಏನು ಗ್ರೀನ್ ಲೀವ್ಸ್ ಎಲ್ಲ ಬೇಕಾಗುತ್ತೆ, ಅದನ್ನ ನಾನೇ ಪಾಟಲ್ಲೇ ಕೂಡ ಬೆಳ್ಕೊತೀನಿ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸ್, ಗಿಡಗಳನ್ನು ಹೊಸದಾಗಿ ಹಾಕಿರೋದ್ರಿಂದ ನನ್ನ ಮಗ ಮಮ್ಮಿ ನನ್ನ ಫೋಟೋ ತೆಗಿ ಅಂತ ಹೇಳ್ಬಿಟ್ಟು ಅವನೇ ರೆಡಿ ಆಗಿಬಿಟ್ಟು ಫೋಟೋ ತೆಗೆಸ್ಕೊಳ್ತಾ ಇದ್ದೀನಿ. ಗಿಡಗಳನ್ನೆಲ್ಲ ಟಚ್ ಮಾಡಬೇಡ ಅಂತ ಕೇಳೋದಿಲ್ಲ, ಗಿಡಗಳನ್ನ ಟಚ್ ಮಾಡ್ತಾ ಇದ್ದೇನೆ. ಹಾಗೆ ಫ್ರೆಂಡ್ಸ್, ಇಷ್ಟೆಲ್ಲ ಮಾಡೋಷ್ಟರಾಗಲೂ ಸುಮಾರು ಒನ್ ಓ ಕ್ಲಾಕ್ ಆಯಿತು. ಮಧ್ಯಾಹ್ನ ಲಂಚ್ಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಚಪಾತಿ ಇತ್ತು. ಸೊ ಚಪಾತಿಗೆ ಪಲ್ಯ ಮಾಡಲಿಕ್ಕೆ ಬೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈಸಿಯಾಗಿ ಒಂದು ಹುರುಳಿಕಾಳು ಚಟ್ನಿ ಮಾಡೋಣ ಅಂತ ಅಂದ್ಕೊಂಡು ಹುರುಳಿಕಾಳು ಚಟ್ನಿನ ಮಾಡ್ತಾಯಿದ್ದೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಹುರುಳಿಕಾಳು ಚಟ್ನಿನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ಹುರುಳಿಕಾಳು ಚಟ್ನಿ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಸುಮಾರು ಒಂದು ಅರ್ಧ ಕಪ್ಪಷ್ಟು ಹುರುಳಿಕಾಳನ್ನು ತೊಗೊಂಡಿದ್ದೀನಿ. ಹುರುಳಿಕಾಳನ್ನೆಲ್ಲ ನೀಟಾಗಿ ಆರಿಸ್ಕೋಬೇಕು. ಯಾಕಪ್ಪ ಅಂದರೆ ಚಿಕ್ಕ ಚಿಕ್ಕದು ಕಲ್ಲೆಲ್ಲ ಇರುತ್ತೆ. ಒಂದು ಎರಡು ಮೂರು ಸರಿ ನೀಟಾಗಿ ಆರಿಸ್ಕೊಂಡ್ಬಿಟ್ಟು ಕಲ್ಲನ್ನೆಲ್ಲ ತೆಗೆದು ಫ್ರೈ ಮಾಡ್ಕೋಬೇಕು. ಸೊ ಅದು ಸ್ವಲ್ಪ ಫ್ರೈ ಆಗಿದೆ ಅಂತ ಅನಿಸಿದ ಮೇಲೆ ಅದಕ್ಕೆ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ಬಿಟ್ಟು ಕೂಡ ಹೀಗೆ ಕಲರ್ ಚೇಂಜ್ ಆಗೋವರೆಗೂ ನಾವು ಹುರಿದಿಟ್ಕೋಬೇಕು. ಹುರುಳಿಕಾಳು ಒಂದು ಘಮ ಬರುತ್ತೆ, ಅಲ್ಲಿವರೆಗೂ ಕೂಡ ನಾವು ಹುರ್ಕೋಬೇಕು. ಹುರಿದಿರೋಂಥ ಹುರಿ ಹುರುಳಿಕಾಳನ್ನು ಅದು ಸ್ವಲ್ಪ ಎತ್ತಿಟ್ಕೊಂಡು ಒಂದು ಮುಕ್ಕಾಲು ಕಪ್ಪಷ್ಟು ಹುರುಳಿ ಕಪ್ಪನ್ನು ಒಂದು ಜಾರ್ಗೆ ಸೇರಿಸ್ತಾ ಇದ್ದೀನಿ. ಹಾಗೆ ಮೂರು ಬ್ಯಾಡಗಿ ಮೆಣಸಿನಕಾಯಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಮೊದಲಿಗೆ ನಾವು ಒಂದು ಪೌಡರ್ ಮಾಡ್ಕೋಬೇಕು. ಯಾಕಪ್ಪ ಅಂದರೆ ಕ ತೆಂಗಿನ ತುರಿ ಎಲ್ಲ ಹಾಕಿದ ಮೇಲೆ ಅದು ನೀಟಾಗಿ ಗ್ರೈಂಡ್ ಆಗೋದಿಲ್ಲ. ಸೊ ಹಾಗಾಗಿ ಮುಂಚೆನೇ ಒಂದು ಪೌಡರ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಯಾವ ಕಪ್ಪಲ್ಲಿ ಮುಕ್ಕಾಲು ಕಪ್ಪು ಹುರುಳಿಕಾಳು ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ತೆಂಗಿನ ತುರಿನ ಸೇರಿಸಿದ್ದೀನಿ. ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸುಮಾರು ಒಂದು ಎರಡು ಇಂಚಷ್ಟು ಹಣ್ಣು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಬೆಲ್ಲದ ಪುಡಿನೂ ಕೂಡ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು ನಾಲ್ಕರಿಂದ ಒಂದು ಐದು ಎಸಳು ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡಿರೋವಂಥ ಚಟ್ನಿನೆಲ್ಲ ನಾವು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀರು ನಮಗೆ ಎಷ್ಟು ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮಾತ್ರ ನೀರನ್ನು ಹಾಕಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಸೂಪರಾಗಿರೋ ಒಗ್ಗರಣೆನ ಕೊಡೋಣ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂತಂದರೆ ಅದಕ್ಕೆ ಎರಡು ಪೀಸಷ್ಟು ಒಣಮೆಣಸಿನ್ಕಾಯಿನ ಸೇರಿಸ್ಬಿಟ್ಟು ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಬಿಟ್ಟು ಫ್ಲೇಮನ್ನು ಆಫ್ ಮಾಡಬೇಕು. ಒಗ್ಗರಣೆ ಎಲ್ಲ ಸ್ವಲ್ಪ ಬಿಸಿ ಇದ್ದಾಗಲೇ ನಾವು ಚಟ್ನಿಗೆ ಮಿಕ್ಸ್ ಮಾಡಬೇಕು. ನೋಡಿ, ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾಯಿದೆ. ಸೇರಿಸುವಾಗಲೇ ಇಷ್ಟು ಚೆನ್ನಾಗಿ ಫ್ಲೇವರ್ ಬಂದಾಗ ಇನ್ನು ಚಟ್ನಿ ತಿಂದಾಗ ಎಷ್ಟು ಸೂಪರಾಗಿರ್ಬೋದು ಅಂತ ನೀವೇ ಯೋಚನೆ ಮಾಡಿ. ಈಗ ಇದೆಲ್ಲ ಇದನ್ನೆಲ್ಲದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಇದನ್ನು ಬಿಸಿ ಬಿಸಿಯಾದಂಥ ರೊಟ್ಟಿ, ಚಪಾತಿ, ದೋಸೆ ಯಾವುದಕ್ಕಾದರೂ ಯೂಸ್ ಮಾಡ್ಬೋದು. ಹಾಗೆ ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಊಟ ಮಾಡಿದರೆ ಅದು ಊಟ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ನೀವೇನು ಟ್ರೈ ಮಾಡಿಲ್ಲ ಅಂದರೆ ಒಮ್ಮೆ ಹುರುಳಿಕಾಳಿನ ಚಟ್ನಿನ ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೇನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆಯೇ ನೀವು ನಿಮ್ಮ ಮನೆಯಲ್ಲಿ ಹುರುಳಿಕಾಳು ಚಟ್ನಿನ ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಟೇಸ್ಟ್ ಯಾವ ರೀತಿಯಾಗಿ ಇತ್ತು ಅಂತ. ಧನ್ಯವಾದಗಳು.